Pause. Button.
ಸಹೃದಯ ಬಂಧುಗಳೇ, ನಮಸ್ಕಾರ. ಇವತ್ತು ಕಗ್ಗ ಆರಕ್ಕೆ ಹೋಗೋಣ. ಈ ಇದು ನಮ್ಮ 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 ಜರ್ನಿ ಮುಂದುವರ್ಸ ಮುಂದುವರ್ಸ್ಬೇಕಾದ್ರೆ ಕಗ್ಗ ಆರಕ್ಕೆ ಹೋಗ್ತಾ ಹೋದ ಕಗ್ಗದಲ್ಲಿ ತುಂಬ ಚೆನ್ನಾಗಿ ಮಾತಾಡಿದರು. ಏನು ಹೇಳಿದರು? ಒಂದು ಹೆಣ್ಣಿಗೆ ಏನೇನು ವ್ಯವಸ್ಥೆ ಮಾಡಬೇಕು ಅಂದರೆ ಆಕೆಯನ್ನು ಸಮಾಜದಲ್ಲಿ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು, ಸಮಾನ ಹಕ್ಕು ಕೊಡಬೇಕು, ವರದಕ್ಷಿಣೆಯಿಂದ ಆಕೆಯನ್ನು ಮುಕ್ತಳನ್ನ ಮಾಡಬೇಕು, ಆಕೆಯನ್ನು ಒಬ್ಬ ಸಾಮಾನ್ಯ ಸ್ತ್ರೀಯಂತೆ ಪರಿಭಾವಿಸಬೇಕು ಅಂತೆಲ್ಲ ನಾವು ನೋಡಿದ್ವಿ. ಎಲ್ಲ ಸರಿ ಇದೆ. ಆದರೆ ಹಿಂದೆ ನಮ್ಮ ಭಾರತದಲ್ಲಿ ಒಂದು ಈ ಒಟ್ಟು ಕುಟುಂಬ ಇರ್ತಾ ಇತ್ತು. ಅತ್ತೆ ಮಾವ, ಒಂದು ಬಾಂಧವ್ಯ, ಒಂದು ದೊಡ್ಡವರು ಚಿಕ್ಕವರು. ಏನಾಯ್ತು ಅಂದರೆ, ಯಾವಾಗ ನಮ್ಮಲ್ಲಿ ಈ ಮಾಡರ್ನ್ ಎಜುಕೇಷನ್ ಬಂತು, ಈ ಮೆಕಾಲೆ ಬಂದಮೇಲೆ ಮಾಡರ್ನ್ ಎಜುಕೇ ಎಜುಕೇಷನ್ ಅಂತಂದರೆ ಅವರು ಯುವಕರ ಹಾದಿಯನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿಸೋ ಮಟ್ಟ ಮಟ್ಟಕ್ಕಾಯ್ತು ಅಂತ ನನ್ನ ಭಾವನೆ. ಯಾಕಂದರೆ ಇವತ್ತು ಯಾರಿಗೆ ಏನೋ ಒಂದು ಒಂದು ಗೌರವ ಇಲ್ಲ, ಒಂದು ಇದಿಲ್ಲ. ಇದು ಯಾಕೆ ಅಂದರೆ ಇದು ಯಾವ್ದು ಎಫೆಕ್ಟು ಅಂತ ನಮ್ಗೆ ಇವತ್ತು ಅರ್ಥ ಆಗಲ್ಲ. ಇರಲಿ, ಇವತ್ತು ಈ ನಮ್ಮ ಕವಿ ಏನು ಹೇಳ್ತಾರೆ ಅಂದರೆ, ಒಂದು ವೇಳೆ ಇದು ಸ ಇದು ನಡೆಯಲ್ಲ, ಈ ಕವಿ ಬರ್ತಿದಾರಲ್ಲ ಹೀಗೆ ನಡೆಯಲ್ಲ, ಒಂದು ವೇಳೆ ನಡೆದರೆ ಅಂದರೆ ಇವತ್ತು ಅಂಥವ್ರು ಇದ್ದಾರೆ ಇದಾರ ಅಂತ ಕೇಳಿದ್ರೆ ಕ ನಮ್ಮ ಕಬೀರ್ ದಾಸರು ಹೇಳ್ತಾರೆ, ಕೆಡುಕರನ್ನು ನಾ ಹುಡುಕುತ್ತ ಹೊರಟೆ, ಕೆಡುಕರಾರು ಸಿಗಲಿಲ್ಲ, ನನ್ನಯ ಮನವನ್ನು ನಾನೇ ನೋಡೆ, ನನಗಿಂತ ಕೆಡುಕರಿಲ್ಲ. ಯಾಕೆ ಹಿಂಗಾಯ್ತು? ಯಾಕೆಂದ್ರೆ ಯಾವಾಗ ಬೇಲಿನೇ ಎದ್ದು ಹೊಲ ಮೇಯಕ್ಕೆ ಶುರುವಾಯಿತೋ, ಯಾರು ಮಾಡಬಾರ್ದು ಕೆಲಸಗಳನ್ನು ಮಾಡ ಮಾಡಬಾರ್ದು ಅವ್ರು ಯಾಕೆ ಮಾಡಕ್ಕೆ ಶುರು ಮಾಡೋದು, ಮತ್ತೆ ಇನ್ನೇನಾಗತ್ತೆ ಅಂದ್ರೆ ಸಂಸ್ಕಾರವನ್ನು ಕಲಿಸೋರೆ ಸಂಸ್ಕಾರ ಹೀನರಾಗ್ಬಿಟ್ರೆ. ಅದಕ್ಕೆ ಇಲ್ಲಿ ಕವಿ ಪ್ರಶ್ನೆ ಮಾಡ್ತಾನೆ, ಇಚ್ಛೆ ಅರಿಯದ ಸತಿಯು ಕಚ್ಚಾಡುತ್ತಿರುವಾಗ, ಯಾವುದೋ ಒಂದು ಹೆಣ್ಣಿದೆ ಅಂತ ಅನ್ಕೊಳ್ಳಿ, ಆ ಹೆಣ್ಣಿಗೆ ತಾನು ಇಷ್ಟಪಟ್ಟವ್ರ ಜೊತೆ ಮದುವೆ ಮಾಡಲಿಲ್ಲ ಅಂತಲೋ, ಅಥವಾ ಮದುವೆ ಮಾಡಿದ ಮೇಲೆ ಆಕೆಗೆ ಇನ್ಯಾರೋ ಕಿವಿ ಚುಚ್ಚಿ ಏನೋ ಹೇಳ್ಕೊಟ್ರೋ ಏನೋ ಒಂದಾಗಿ ಹಾಗೆ ತನ್ನ ಗಂಡನ ಜೊತೆಯಲ್ಲಿ ಹೊಂದ್ಕೊಂಡು ಹೋಗೋ ಹೊಂದ್ಕೊಂಡು ಹೋಗೋಕೆ ಇಷ್ಟಪಡಲ್ಲ. ಅಂದರೆ ಅವನ ಅವನು ಎಷ್ಟೇ ಒಳ್ಳೆ ಉದ್ದೇಶ ಆಗಿದ್ರು ಕೂಡ ಆಕೆ ಇಷ್ಟಪಡಲ್ಲ. ಇಚ್ಛೆ ಅರಿಯದ ಸತಿಯು, ಅವನು ಯಾಕೆ ಹೇಳ್ತಾನೆ, ಒಳ್ಳೇದಕ್ಕೆ ಹೇಳ್ತಾನ, ಅದನ್ನ ಅರ್ಥ ಮಾಡ್ಕೊಳ್ದೆ ಬರೇ ಕಚ್ಚಾಡ್ಕೊಂಡು, ಸಣ್ಣ ಸಣ್ಣದಕ್ಕೂ ಅನುಮಾನ ಪಟ್ಕೊಂಡು, ಸಣ್ಣ ಸಣ್ಣಕ್ಕೂ ಜಗಳ ತಕೊಂಡು ಇರುತ್ತೆ ನೋಡಿ. ಗಂಡ ಹೆಂಡತಿಯ ಮೇಲೆ ಜಗಳ ಆಡಿದ್ರೇನೆ ಅದು ಸಾಮರಸ್ಯ, ಇಲ್ಲ ಅಂದ್ರೆ ಅದನ್ನ ಗಂಡ ಹೆಂಡತಿ ಅಂತ ಅನ್ಸ್ಕೊಳ್ಳಲ್ಲ. ಗಂಡ ಹೆಂಡರ ಜಗಳ ಉಂಡು ಮಲಗುವ ತನಕ ಅಂತ ಗಾದೆ ಇದೆ, ಅವೆಲ್ಲ ಸರಿ. ಆದ್ರೆ ಏನು ನೋಡ್ಬೇಕು ಹೇಳಿ? A little adjustment is better than lengthy argument. ಆಯ್ತು, ಬರುತ್ತೆ ಹೋಗುತ್ತೆ, ಅದನ್ನ ಬಿಟ್ಟಾಕ್ಬಿಡಲ್ಲ. ಅದನ್ನೇ ಒಂದು ದೊಡ್ಡದಾಗಿ ಎಳ್ಕೊಂಡು ಏನದನ್ನ ಭಾರಿ ಎಳೆದು ಮಾಡಿ ಮಾಡಿ ಏನ್ ಮಾಡ್ತಾರೆ? ಯಾಕೆ ಹಿಂಗ್ ಮಾಡ್ತಾರೆ? ಅದಕ್ಕೆ ಹಲವಾರು ಕಾರಣಗಳು. ವಾತಾವರಣ ಕಾರಣ ಅನ್ನಿ, ಆ ಸಂದರ್ಭ ಕಾರಣ ಅನ್ನಿ, ಅಥವಾ ಆಕೆ ಬೆಳೆದು ಬಂದ ಹಾದಿ ಆಕೆ ಕಾರಣ, ಏನೋ ಒಂದು ಕಾರಣ. ಒಟ್ಟಿನಲ್ಲಿ ಹಿಂಗೂ ನಡೆಯುತ್ತೆ ಅಂತ ಆತ ಹೇಳೋದು. ಏನಾಗುತ್ತೆ, ಇಚ್ಛೆ ಅರಿಯದ ಸತಿಯು ಕಚ್ಚಾಡುತ್ತಿರುವಾಗ ಪಂಕದಾಂಬುದಿ ಬದುಕು ಕೇಳೋ ಮಿತ್ರ. ಆ ಮನೆ ಪಂಕದಾಂಬುದಿ ಅಂದ್ರೆ ಈ ಕೆಸರು ಗದ್ದೆ. ಕೆಸರು ಗದ್ದೆನಲ್ಲಿ ಹೇಗೆ ನಾವು ಉರುಳಾಡಿದಾಗ ಮೈಯೆಲ್ಲ ಕೆಸರಾಗುತ್ತೋ ಹಾಗೆ ಮನಸ್ಸೆಲ್ಲ ರಾಡಿ ಆಗ್ಬಿಡುತ್ತೆ ನೋಡಿ. ಮುಳ್ಳನ್ನ ಮುಳ್ಳಿನ ತೆಗಿಬೋದು, ಹಂಗಂತ ಕೊಚ್ಚೆನ ಕೊಚ್ಚೆನ ನಾವು ತೊಳೆಯಕ್ ಆಗಲ್ಲ ಅದು, ಅಲ್ವಾ? ಎಲ್ಲನೂ ಹಂಗಾಗಲ್ಲ ಅದು. ಒಂದು ಡ್ರಾಪ್ ವಿಷ ಒಂದು ಅಂಡೆ ಹಾಲಿಗೆ ಹಾಕಿದ್ರೆ ಹಾಲು ಪೂರ್ತಿ ವಿಷ ಆಗತ್ತೆ. ಆದ್ರೆ ಅದೇ ಒಂದು ಅಂಡೆ ವಿಷಕ್ಕೆ ಒಂದು ಡ್ರಾಪ್ ಹಾಲು ಹಾಕಿದ್ರೆ ಪೂರ್ತಿ ವಿಷ, ಪೂರ್ತಿ ಹಾಲು ಆಗಲ್ಲ ಅದು. ಅದಕ್ಕೆ ಇಲ್ಲಿ ಇಲ್ಲ ಇಲ್ಲ ಆ ಕವಿ ಹೇಳ್ತಾನೆ ನೋಡಿ, ಒಂದು ವೇಳೆ ಹಂಗೇನಾದ್ರು ಇದ್ದರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲಿ. ಇಲ್ಲಿ ಅವ್ರು ಜಗತ್ತು ಹಂಗೆ ಅಂತ ಹೇಳ್ತಾ ಇಲ್ಲ, ಯಾರಿರ್ತಾರೋ ಅವ್ರಿಗೆ ಅನ್ವಯ ಆಗೋದಷ್ಟೇ ಅದು. ಒಟ್ಟಿನಲ್ಲಿ ಕಗ್ಗ ಏನ್ ಹೇಳ್ತಾ ಇದೆ ಅಂದ್ರೆ, ಇಚ್ಛೆ ಅರಿಯದ ಸತಿಯು ಕಚ್ಚಾಡುತ್ತಿರುವಾಗ ಪಂಕದಾಂಬುದಿ ಬದುಕು ಕೇಳೋ ಮಿತ್ರ. ಮನಸ್ಸೆಲ್ಲ ಹ್ಮ್ ಒಂಥರ ರಾಡಿ ಆಗ್ಬಿಡುತ್ತೆ, ಬಹಳ ಬೇಜಾರಾಗ್ಬಿಡುತ್ತೆ. ಸಣ್ಣ ಸಣ್ಣದಕ್ಕೂ ಜಗಳ ಕೇಳ್ಕೊಂಬರೋದು, ಸಣ್ಣ ಸಣ್ಣದಕ್ಕೂ. ಅಯ್ಯೋ, ಇನ್ ಕೆಲವು ಕಡೆ ಚೆನ್ನಾಗಿರುತ್ತೆ. ಅವ್ರ ತಂದೆ ಅವ್ರ ತಾಯಿ ಮುಖ್ಯವಾಗಿ, ಏ ನೀ ನೀನು ಮದುವೆ ಆಗಿರೋದೇನೆ, ಮದುವೆ ಆಗಿರೋ ಸಂಸಾರ ಮಾಡೋಕ್ಕೆ, ಅತ್ತೆ ಮಾವ ಸೇವೆ ಮಾಡೋಕ್ಕಲ್ಲ ಯಪ್ಪ. ಆ ಸಂ ಆ ಸಂಸ್ಕಾರ ಅಲ್ಲ. ಅವರು ಮದುವೆ ಆದ್ಮೇಲೆ ಹೆಂಗಿರ್ಬೇಕು ಹಂಗಿರಲ್ಲ ಅವರು. ಅಯ್ಯೋ ಇದು ಮಾಡೋಕ್ಕಾಗಲ್ಲ ಅಂತ ಹೇಳು, ಆ ಅಪ್ಪ ಅಯ್ಯೋ ಉಪವಾಸ ಇರ್ಬೇಕಾ, ಅಯ್ಯೋ ರಾಮನಿ, ಆ ಮನೆ ಪದ್ಧತಿ ಪ್ರಕಾರ ನಡ್ಕೋಬೇಕು ನೀವು ಮದುವೆ ಆದ್ಮೇಲೆ, ಹಂಗಲ್ವಂತೆ, ಹಂಗೆ ಮಾಡಬೇಕು. ಇದ್ಯಾಕೆ ಕಿವಿ ಮಾತುಗಳು ಇದೆಲ್ಲ ಏನಾಗುತ್ತೆ, ಸುಮ್ಮನೆ ಇದ್ದಾಗ ಸರಿ ಹೋಗ್ಬಿಡುತ್ತೆ. ಆದರೆ ಆ ಫ್ರೆಂಡ್ಸ್ಗಳು ಇನ್ಯಾರ ಹೇಗೆ ಮಾತು ಕೇಳ್ಬಿಡೋದು, ಅಥವಾ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಊಟ ಮಾಡೋ ತಟ್ಟೆ ತೆಗೆದು ಜಾರ್ ಹೊದ್ಬಿಡೋದು. ಯಾಕೆ ಹೀಗೆಲ್ಲ ಆಗುತ್ತೆ? ಸಿಟ್ಟು ಯಾಕೆ ಸಿಟ್ಟು ಬರುತ್ತೆ? ಯಾಕೆಂದರೆ ಅದೇ ಅರ್ಥ.
ಇದೆಲ್ಲ ನೋಡಿದಾಗ ಅವನಿಗೇನಾಗುತ್ತೆ, ಪಂಕದ ಅಂಬುದಿ ಬದುಕು ಕೇಳೋ ಮಿತ್ರ ರಾಡಿ ಕಣೋ, ಅಂಕೆ ಇರದ ಮನವು ಶಂಕೆಯಲ್ಲಿ ಮುಳುಗಿರಲು ಸುಗುಣಪತಿ ಯುಹುದೇ ಬೆಲೆ ವಿಷ್ಣುದಾಸ. ಸ್ನೇಹಿತರೆ, ಸತ್ಯವಾಗ್ಲೂ ಹೇಳ್ತೀನಿ ಕಣ್ರು, ನೆನ್ಪಿಟ್ಕೊಳ್ಳಿ. ಏನಂದ್ರೆ ಈ ಏಡ್ಸು, ಕ್ಯಾನ್ಸರು ಇಂಥ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಬೇಕಾದ್ರೆ ಕಾ ಇದು ಔಷಧಿ ಇದೆ, ರಹಸ್ಯವಾಗಿದೆ, ಅಷ್ಟು ಗೊತ್ತಿಲ್ಲ, ಇದೆ. ಆದರೆ ಈ ದರಿದ್ರ, ಈ ಅನುಮಾನ ಇದೆಯಲ್ಲ, ಈ ಅನುಮಾನ, ಈ ಅಹಂಕಾರ, ಇದಕ್ಕೆಲ್ಲ ಔಷಧಿ ಇಲ್ಲ. ಅದಕ್ಕೆಲ್ಲ ಇದು ನಾವು ನಿರ್ಮೂಲನೆ ಮಕ್ಕಳು ಒಂದೇ ಔಷಧಿ ಇರೋದು ಅದಕ್ಕೆ. ಅನುಮಾನಂ ಪೆದ್ದ ರೋಗ ಬಂದದಕ್ಕೆ ಅವರು ಪಾಪ ಒತ್ತಿ ಒತ್ತಿ ಹೇಳಿದ್ದು, ಅನುಮಾನ ಪಡಬೇಡಿ ಮನ, ಸುಮ್ಮ ಸುಮ್ಮನೆ ಅನುಮಾನ ಪಟ್ಬಿಡೋದು, ಸುಮ್ಮ ಸುಮ್ಮನೆ ಅಯ್ಯೋ ಯಾರ್ದ ಮಾತಾಡ್ತಿದ್ದೆ, ಏನು ಸಮಾಚಾರ, ಅವ್ರು ಯಾರು, ಅಯ್ಯೋ ಶಿವನೇ ಯಾಕೆ ಹಿಂಗಾಯ್ತು ಅಂತ. ಅದಕ್ಕೆ ಅವ ಹೇಳ್ತಾರೆ, ಅಂಕೆ ಇರದ ಮನವು ಶಂಕೆಯಲ್ಲಿ ಮುಳುಗಿರಲು. ಶಂಕೆ ಅಂದ್ರೆ ಅನುಮಾನ ಅಂತ ಮುಳುಗೋಗ್ಬಿಟ್ಟಿರ್ತಾರೆ ಅದರಲ್ಲಿ. ಎದ್ದ ಅನುಮಾನ, ಕೂತ್ಕೊಂಡ್ರ ಅನುಮಾನ, ಎಲ್ಲೋಗಿದ್ದೆ, ಟೈಮ್ ಕರೆಕ್ಟಾಗಿ ಬಂದ್ಬಿಡು, ಓ ಏನೇ ಹೊತ್ತು ಟೈಮ್ ಕರೆಕ್ಟ್ ಬಂದ್ಬಿಟ್ಟಿದ್ದೀರಾ, ಬೇಗ ಬಂದರೆ ಯಾಕೋ ಬೇಗ ಬಂದಿದ್ದು, ಲೇಟ್ ಎಲ್ಲೋಗಿದ್ರಿ, ಯಾಕೆ ಲೇಟ್ ಆಯ್ತು, ಅಯ್ಯೋ ಶಿವನೇ, ಈ ಸ್ವತಂತ್ರನೇ ಬಿಡುವೆ. ಈ ಬಾಳ ಬಾಳ್ಬಿಟ್ರೆ ಸುಗುಣಪತಿಗೂ ಸುಗುಣಪತಿ ಇಹುದೇ ಬೆಲೆ ವಿಷ್ಣುದಾಸ. ಪಾಪ ಯಾರೋ ಒಬ್ಬ ಶ್ರೀರಾಮಚಂದ್ರ ಅಂತ ಗಂಡ ಇರ್ತಾನೆ, ಅವನಿಗೇನು ಬೆಲೆ ಬಿಡುವೆ ಹಂಗಾದ್ರೆ. ದಯವಿಟ್ಟು ನೋಡ್ರಮ್ಮ, ಒಂದು ಗಂಡು ಅಂದ್ರೆ ಒಬ್ಬ ಹುಡುಗ ಇದೆಲ್ಲ ಕೋಪ ಗೀಪ ಮಾಡ್ಕೊಂಡು ಮನೆಗಿನೇ ಬಿಟ್ಟು ಹೋಗಿ ಅದು ಏನೋ ಏನು ನಷ್ಟ ಇಲ್ಲ. ಹೆಣ್ಮಕ್ಳೇ ದಯವಿಟ್ಟು ನೀವು ಹಂಗೆ ಮಾಡಬಾರ್ದು. ಯಾಕೆ ಅಂದರೆ ನೋಡಿ, ಒಂದು ಮನೆಗೆ ಒಂದು ಹೆಣ್ಣು ಹುಟ್ಟಿದ್ರೆ ನೂರು ಜನ ಮೇಷಗಳಿದ್ದಂಗೆ. ಯಾಕೆಂದರೆ ಆ ತಾಯಿ ಅಷ್ಟು ಕಲಿಸ್ತಾಳೆ, ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಎಷ್ಟು ಪಾತ್ರ ಇದೆ ನಿಮ್ಮದು ಅಂದರೆ ಇಡೀ ಸಮಾಜ ಉದ್ಧಾರ ಆಗೋ ನಿಮ್ಮಿಂದನೇ, ನಿಮ್ಗೆ ಗೊತ್ತಿರಲಿ ಅದು. ಅವರು ಇದನ್ನ ಹೇಳ್ತಾರಲ್ಲ ಸುಭಾಷಿತ, ಸ್ವಯಂ ಬುದ್ಧಿ ಸುಖಂ ಚೈವ ಗುರು ಬುದ್ಧಿ ವಿಶೇಷಿತಃ ಪರಬುದ್ಧಿ ವಿನಾಶಾಯ ಸ್ತ್ರೀ ಬುದ್ಧಿ ಪ್ರಳಯಾಂತಕಃ ಅಂತ ಹೇಳಿದ್ರಲ್ಲ. ನನ್ನ ವ್ಯಾ ನನ್ನ ವ್ಯಾಖ್ಯಾನ ಪ್ರ ಪ್ರಳ ಇದು ಸ್ತ್ರೀ ಬುದ್ಧಿ ಪ್ರಳಯಾಂತಕಃ ಅಂದ್ರೆ ಸತ್ಯವಾದ ಮಾತು. ಅದು ಯಾಕೆ ಗೊತ್ತಾ? ಕಲ್ಪನೆ ಮಾಡಿ, ಒಂದ್ ಮನೇಲಿ ಒಂದ್ ಮನೇಲಿ ಒಬ್ಬ ಹುಡುಗನಿಗೆ ತಾನು ತಂದೆ ಕಳ್ಕೊಂಡ್ಬಿಡ್ತಾನೆ, ಏನು ನಷ್ಟ ಇಲ್ಲ, ಒಂದ್ ಎರಡು ದಿನ ಅಳ್ತಾನೆ, ಆಮೇಲೆ ತಾನು ತಾಯಿ ಹೋಗ್ಬಿಟ್ರೆ ಬಹಳ ಕಷ್ಟ.
ತಂದೆ ತಿರ ಆ ಸ್ಥಾನ ತರಕ್ಕೆ ಆಗಲ್ಲ ಹಂಗೆಲ್ಲ. ಹಾಗಾಗಿ ಜಗತ್ತೇ ಹೆಣ್ಣು ನನ್ನ ಪ್ರಕಾರ. ಹಾಗಾಗಿ ಆ ಹೆಣ್ಣಿಗೆ ಏನು ಏನು ಸಿಗ್ ನೋಡಿ, ಯಾಕೆ ಆಕೆ ಹಂಗಾಗ್ತಾಳೆ? ಈಗ ಇಚ್ಛೆ ಅರಿಯದ ಸದ್ಯವು ಕಚ್ಚಾಡ್ತಿರುವಾಗ ಆ ಇಚ್ಛೆ ಅರಿಯ ಅರಿಯದೇ ಇರತಕ್ಕಂಥ ಸಂದರ್ಭ ಯಾಕೆ ಬರುತ್ತೆ? ಯಾಕೆಂದ್ರೆ ಅವಳಿಗೆ ಚಿಕ್ಕ ವಯಸ್ಸಿಂದ ಬರೀ ನಾವು ನಾವು ಸುಸಂಸ್ಕೃತಿಯನ್ನ ಸುಸಂಸ್ಕಾರವನ್ನು ಹೇಳಿಕೊಟ್ಟಿದ್ದರೆ ಸರಿಯಾಗಿ ಶಿಕ್ಷಣ ಯಾಕೆ ಹಂಗಾಗತ್ತೆ? ಹಂಗಾಗಲ್ಲ. ಇವನು ಅಷ್ಟೇ ಭೂಪ, ಅರ್ಥ ಮಾಡ್ಕೋಬೇಕು ಅದನ್ನು. ಅದಕ್ಕೆ ನಾವು ಒಂದು ವೇಳೆ ಎಲ್ಲ ಕೊಟ್ಟಿರ್ತಾರೆ ಪಾಪ ಕೆಲವರು. ಇತ್ತೀಚೆಗೆ ಹಂಗೆ ಹಂಗಾಗ್ಬಿಟ್ಟಿದೆ, ನಾನು ನೋಡ್ತಾ ಇದ್ದೀನಿ. ಏನಾಗ್ಬಿಡುತ್ತೆ, ತುಂಬ ಇನ್ನೇನು ಮಾಡೋಕ್ಕಾಗತ್ತೆ, ಅವರು ಅಷ್ಟು ಜನ ನೋಡ್ಕೋತಾರೆ. ಅವ್ರು ಯಾರೋ ಮಾತು ಬ ಅವ್ರಿಗೆ ಅವ್ರಿಗೆ ಯಾವುದೋ ತ ಈಗ ಒಬ್ಬ ತಾಯಿ ಇರ್ತಾಳೆ ಅಂತ ಅನ್ಕೊಳ್ಳಿ, ಆ ತಾಯಿಗೇನೋ ಸಿಕ್ಕಿರಲ್ಲ, ಅದು ನಿಮ್ಮ ಮಗಳಲ್ಲಿ ಕಾಣಂಗೆ ನೋಡೋದು. ಏ ನಾನು ಹಿಂಗೆಲ್ಲ ಮಾಡಿಲ್ಲ, ನೀ ಯಾಕೆ ಮಾಡಕ್ ಹೋಗ್ತೀಯ, ಬಿಟ್ಬಿಡು ಅಂತ. ಅಯ್ಯೋ ರಾಮ, ನಿನ್ನಣೆ ಬರಮ ಅದು. ಹಾಗಾಗಿ ಈ ಅಂಕೆ ಇರದ ಮನವು ಶಂಕೆಯಲ್ಲಿ ಮುಳುಗಿರಲು, ದಯ ದಯವಿಟ್ಟಿದ್ರ ಈ ಶಂಕೆ
Call. Plus ninety-one seven four eight three zero eight four nine two two incoming call. Speak incoming voice. Notification shade.
ಶಂಕೆಯಲ್ಲಿ ಮುಳುಗಿರಲು ಶಂಕೆ ಆಗಬಾರದು, ಬಹಳ ಡೇಂಜರ್ ಇದು. ಹಂಗಿದ್ದಾಗ ಏನಾಗತ್ತೆ, ಸುಗುಣಪತಿ ಇಹುದೇ ಬೆಲೆ ವಿಷ್ಣುದಾಸ. ನಾನು ಬೇಕಾದ್ರೆ ಒಬ್ಬ ಇದ್ದಾನೆ, ಹೊಸದಾಗಿ ಮದುವೆ ಆಗ್ಬಿಟ್ಟ ಪಾಪ.
Send. Button. Pause. Button.
ಆ ಕ್ಷಮೆಯಲ್ಲಿ ನನಗೆ ಒಬ್ಬ ಸ್ನೇಹಿತ ಇದ್ದಾನೆ, ಹೊಸದಾಗಿ ಮದುವೆ ಆಗ್ಬಿಟ್ಟ ಅವನು. ತುಂಬ ಒಳ್ಳೆ ಹುಡುಗ, ಆ ಹುಡುಗಿನೂ ಒಳ್ಳೆ ಹುಡುಗಿನೇ. ಅದೇ ಅದೇನೋಪ್ಪ ಸಿಕ್ಕಾಪಟ್ಟೆ ಕೋಪ ಅಮ್ಮನಿಗೆ, ಸಿಕ್ಕಾಪಟ್ಟೆ, ಎಲ್ಲದಕ್ಕೂ ಅನುಮಾನ, ಎಲ್ಲದಕ್ಕೂ ಯಪ್ಪ. ಹಂಗಾದ್ರೆ ಏನಾಗ್ಬಿಡ್ತದೆ, ಸುಗುಣಪತಿ ಇಹುದೇ ಬೆಲೆ ವಿಷ್ಣುದಾಸ? ಖಂಡಿತ ಇಲ್ಲ. ಈಗ ನಾವು ಕೆಲವು ಚರಿತ್ರೆಗಳನ್ನ ಕೆಲವು ಚರಿತ್ರೆಗಳನ್ನ ನಾವು ಓದಿಲ್ಲ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿ ಅಂದರೆ, ಶಂಕರಾಚಾರ್ಯ ಬರೀತಾರೆ, ಸಂಶಯ ರಾಕ್ಷಸ ನಾಶ ಮಹಾಸ್ತ್ರಂ ಯಾಮಿ ಗುರುಂ ಶರಣಂ ಭವ ವೈದ್ಯ. ನಾವು ಗುರುಗಳಿಗೆ ಶರಣಾದಾಗ ಮಾತ್ರ ಸರಿ ಹೋಗುತ್ತೆ. ಹೆಣ್ಣೇ ಆಗಲಿ ಗಂಡೇ ಆಗಲಿ ಯಾರೇ ಆಗಲಿ ಸರಿಯಾಗಿ ಬೆಳಿಬೇಕು ಅಂದರೆ ಅವರಿಗೆ ಒಂದು ಸುಸಂಸ್ಕೃತವಾದಂತಹ ಶಿಕ್ಷಣ ಬೇಕು, ಒಳ್ಳೆಯ ವಾತಾವರಣ ಬೇಕು. ಆಗಿದ್ದಾಗ ಮಾತ್ರ ಎಲ್ಲ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರು ಅನುಮಾನ ಪಡಬೇಡಿ. ಆಮೇಲೆ ಸೋಲಿ ಏನಾಗಲ್ಲ, ಇಬ್ಬರು ಒಬ್ಬರು ಸೋತೋಗ್ಬಿಡಿ. ಸೋತಾಗ ಸಾಮರಸ್ಯವಾದಂತಹ ಜೀವನ ನಡೆಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಗ್ಗ ಮುಗಿಸಿ. ನಮಸ್ಕಾರ.
Send. Button.